ಅಟಲ್ ಭೂಜಲ ಯೋಜನೆಯಡಿ ಗ್ರಾಮ ಪಂಚಾಯಿತಿಗೊಂದು ಚೆಕ್ ಡ್ಯಾಂ ಹಿಂದೆ ಅನುಮೋದನೆಯಾಗಿದ್ದು, ಅವೈಜ್ಞಾನಿಕವಾಗಿ ಯೋಗ್ಯವಾದ ಸ್ಥಳಗಳನ್ನು ಗುರುತಿಸದ ಕಾರಣ ತಡೆ ಹಿಡಿಯಲಾಗಿತ್ತು. ಮಂಗಳವಾರ ಎಲ್ಲ ಸ್ಥಳಗಳನ್ನು ಪರಿಶೀಲಿಸಿ ಕೆಲವನ್ನು ಬದಲಾಯಿಸಿ ಮಂಜೂರಾತಿ ನೀಡಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಿಳಿಸಿದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಂಗಳವಾರ ಚಿಂತಾಮಣಿ ತಾಲೂಕಿನ ಬಿಲ್ಲಾಂಡ್ಲಹಳ್ಳಿ, ಇನುಮಲಪಾಡಿ, ಮುಂಗಾನಹಳ್ಳಿ, ಯಮಗೋಲಹಳ್ಳಿ, ಯಗಕೋಟೆ, ಮನಿಗಾನಹಳ್ಳಿ, ಕೃಷ್ಣರಾಜಪುರ, ಸಿದ್ದೇಪಲ್ಲಿ, ಬೋಡನ್ಮರಿ, ಚಿಕ್ಕಮುನಿಮಂಗಲ, ತಿನ್ಕಲ್, ಗಾಜಲಹಳ್ಳಿ, ಚಿನ್ನಸಂದ್ರ, ವೈಜಕೂರು, ಅಟ್ಟೂರು ಗ್ರಾಮಗಳಲ್ಲಿ ಅಟಲ್ ಭೂಜಲ ಯೋಜನೆ ನಿರ್ಮಿಸಲಿರುವ ಚೆಕ್ ಡ್ಯಾಂಗಳ ಪರಿಶೀಲನೆ ನಡೆಸಿ ಹಲವು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಮುರುಗಮಲ್ಲ ಬಳಿ ದೊಡ್ಡ ಆಲಿಕುಂಟೆಯ ಅಭಿವೃದ್ಧಿಗೆ ಇಪ್ಪತ್ತೈದು ಲಕ್ಷ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಬೆಟ್ಟದ ಮೇಲಿಂದ ಬರುವ ನೀರು ಸ್ವಚ್ಛವಾಗಿರುತ್ತದೆ. ಸುತ್ತಲೂ ಬೇಲಿ ತಂತಿ ಅಳವಡಿಸಿದರೆ ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿಗೂ ಬಳಸಿಕೊಳ್ಳುವ ಉದ್ದೇಶವಿದೆ ಎಂದು ತಿಳಿಸಿದರು. ತಾಲೂಕಿನ ನಲ್ಲರಪಲ್ಲಿ ಬಳಿ ಹೊಸ ಚೆಕ್ ಡ್ಯಾಂ ನಿರ್ಮಾಣಕ್ಕಾಗಿ ಮೂರು ಪಾಯಿಂಟ್ ಐದು ಕೋಟಿ, ಎರಡು ಸಾವಿರದ ಹದಿನೈದರಲ್ಲಿ ಅಧಿಕ ಮಳೆ ಬಂದು ಕೊಚ್ಚಿಕೊಂಡು ಹೋಗಿದ್ದ ಬ್ರಾಹ್ಮಣರಹಳ್ಳಿ ರಸ್ತೆಯ ನೆಲಹಂತದ ಸೇತುವೆ ಹಾಗೂ ಮಾದಮಂಗಲ ಎಸಗಲಹಳ್ಳಿ ರಸ್ತೆಯಲ್ಲಿ ಕೊಚ್ಚಿ ಹೋಗಿದ್ದ ಸೇತುವೆಯನ್ನು ಮರು ನಿರ್ಮಾಣ ಮಾಡಲು ಒಟ್ಟು ಐದು ಕೋಟಿ ರು ಅನುದಾನ ಮಂಜೂರಾಗಿದೆ ಎಂದ ಅವರು, ನಗರದ ಬೆಂಗಳೂರು ರಸ್ತೆಯ ಕನ್ನಂಪಲ್ಲಿ ಓಟಿಕೆರೆಯನ್ನು ನಲವತ್ತೇಳು ಲಕ್ಷ ರು ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು. ಸುತ್ತಲೂ ವಾಕಿಂಗ್ ಪಾತ್ ನಿರ್ಮಾಣ, ಕೆರೆಯ ಮಧ್ಯದಲ್ಲಿ ದ್ವೀಪದಂತಿರುವ ಸ್ಥಳಕ್ಕೆ ಸಂಪರ್ಕ ಕಲ್ಪಿಸುವುದು, ಸುತ್ತಲೂ ಬೇಲಿ ಹಾಕಲಾಗುವುದು, ಕೆರೆಯ ಸುತ್ತಲೂ ಸಾರ್ವಜನಿಕರ ವಾಯುವಿಹಾರಕ್ಕೆ ಅನುಕೂಲ ಮಾಡಿಕೊಡಲಾಗುವುದು ಹಾಗೂ ಅಂತರ್ಜಲ ವೃದ್ಧಿಗೆ ಎಲ್ಲೆಲ್ಲಿ ಅವಕಾಶವಿದೆ ಅಲ್ಲೆಲ್ಲ ಚೆಕ್ ಡ್ಯಾಂಗಳನ್ನು ನಿರ್ಮಾಣ ಮಾಡಿ ಅಂತರ್ಜಲ ವೃದ್ಧಿಗೆ ಕ್ರಮ ಕೈಗೊಳ್ಳಲಾಗುವುದೆಂದರು. ಇನ್ನು ತಾಲೂಕಿನ ಕೋಟಗಲ್ ಗ್ರಾಮದ ಆರೋಗ್ಯ ಉಪಕೇಂದ್ರದ ಸುತ್ತಲೂ ನಿರ್ಮಾಣ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ನೀರಾವರಿ ಇಲಾಖೆ ಅಧಿಕಾರಿಗಳು ಹಾಗೂ ಆ ಭಾಗಗಳ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೆ ಮೆಂಬರ್ ರಾಪ ನೀವು ಅಪ್ಪ ಫುಲ್ಲ ನೀವು
ಏ ಮೂರು ಜನ ಆಗ್ಬೇಕಪ್ಪ.
ನೀವು
ಸರ್, ನೀವೊಂದು ಕೈ ಇಟ್ಕೊಳ್ಳಿ ಸರ್. ಹಾಂ, ಹಾಕೋಣ.
ఏంటప్ప తెగేలా మీరేంట మీరేట
ಇಲ್ಲ ಇಲ್ಲ, ಮುಂದೆ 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 ಮುಂದೆ.
అట్లా నీళ్ళు ఎగరాలి. ఏ చూస్తా జనాలు
లేదు సార్.
వ్యవసాయం చేయడం లేదు.
ನೀళ్ళు వేస్తాయి. ಸಾಕು ಬಿಡ್ರಿ.
ಈ ದಿನ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಗ್ರಾಮಗಳಿಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಮುಖ್ಯ ಉದ್ದೇಶ ಅಟಲ್ ಭೂಜಲ ಯೋಜನೆ. ಈ ಯೋಜನೆಯಲ್ಲಿ ಗ್ರಾಮ ಪಂಚಾಯತಿಗೆ ಒಂದು ಚೆಕ್ ಡ್ಯಾಮ್ ಅಂತ ಹೇಳಿ ಹಿಂದೆ ಅನುಮೋದನೆ ಆಗಿತ್ತು. ಆದರೆ ಯಾವುದು ವೈಜ್ಞಾನಿಕವಾಗಿ ಯೋಗ್ಯ ಇರ್ತಕ್ಕಂಥ ಜಾಗಗಳು ಗುರುತು ಮಾಡದೇ ಇರುವಂಥದ್ದು ನಮ್ಮ ಗಮನಕ್ಕೆ ಬಂತು. ಆ ಕಾರಣಕ್ಕಾಗಿ ಕಾಮಗಾರಿಯನ್ನು ನಾವು ತಡೆ ಹಿಡಿದಿದ್ವಿ. ಈಗ ಅದಕ್ಕೆ ಪರ್ಯಾಯವಾಗಿ ಬೇರೆ ಜಾಗಗಳನ್ನು ಗುರುತಿಸಿ ಅಲ್ಲಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಬೆಳಗ್ಗಿಂದ ಇವತ್ತು ನಾವು ಬಿಲಾಂಡಹಳ್ಳಿಯಿಂದ ಹಿಡಿದು ಯಲ್ಮಲ್ಪಾಡಿ, ದೇವಪಲ್ಲಿ ಈ ರೀತಿ ಹಲವಾರು ಗ್ರಾಮಗಳಿಗೆ ಹೋಗಿ ಬಂದಿದ್ದೀವಿ. ಇದರ ಜೊತೆಯಲ್ಲಿ ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅನುದಾನ, ಅದರಲ್ಲಿ ನಾವು ಇಲ್ಲಿ ಅಲ್ಲಿಕುಂಟೆಗೆ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ನಾವು ಅನುದಾನ ಕೊಟ್ಟಿದ್ದೀವಿ. ಇಲ್ಲಿ ಬೆಟ್ಟದಿಂದ ಬರ್ತಕ್ಕಂಥ ನೀರು ಬಹಳ ಶುದ್ಧವಾಗಿರ್ತದೆ. ಈ ಕೆರೆ, ಈ ಕುಂಟೆಯನ್ನ ನಾವು ಸರಿಯಾದ ರೀತಿಯಲ್ಲಿ ಅದನ್ನ ಸ್ವಚ್ಛತೆ ಮಾಡಿ ಅದಕ್ಕೆ ಒಂದು ರಕ್ಷಣಾ ಬೇಲಿಯನ್ನು ಹಾಕಿಸಿ ಅದನ್ನ ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಎಲ್ಲ ರೀತಿ ಅದಕ್ಕೆ ಕ್ರಮ ತಗೊಂಡು ಕುಡಿಯೋ ನೀರಿಗೆ ಬಳಸುವಂಥದ್ದಕ್ಕೂ ಅವಕಾಶ ಇದೆ ಅಂತೇಳಿ ಇಲ್ಲಿ ನಮ್ಮ ಮುಖಂಡರು ಎಲ್ಲರೂ ಹೇಳಿದ ಮೇರೆಗೆ ನಾವು ಅದಕ್ಕೆ ಆದ್ಯತೆ ಕೊಟ್ಟು ಇವತ್ತು ಅನುದಾನ ಬಿಡುಗಡೆ ಮಾಡಿ ಇವತ್ತು ಪೂಜೆಯನ್ನು ಮಾಡಿದ್ದೀವಿ, ನಮ್ಮ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ. ಇದ್ರ ಜೊತೆಯಲ್ಲಿ ಈಗ ಇನ್ನು ಹಲವಾರು ಗ್ರಾಮಗಳಿಗೆ ಅಟಲ್ ಭೂಜಲ ಯೋಜನೆಯ ಒಂದು ಈ ಒಂದು ಚೆಕ್ ಡ್ಯಾಮ್ಗಳ ಸ್ಥಳವನ್ನು ವೀಕ್ಷಣೆ ಮಾಡುವಂಥದ್ದಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಕೋಟ್ಗಲ್ಲಲ್ಲಿ ಆಸ್ಪತ್ರೆಯ ಕಾಂಪೌಂಡ್ಗೆ ಅನುದಾನ ಹಾಕ್ಸಿದ್ವಿ, ಅಲ್ಲಿ ಪೂಜೆ ಇದೆ. ಕರಂಪಲ್ಲಿ ಓಟಿ ಕೆರೆಗೆ ಸುಮಾರು ನಲವತ್ತ ಏಳು ಲಕ್ಷ ರೂಪಾಯಿ ಅದಕ್ಕೆ ಅನುದಾನ ಕೊಡಿಸಿದ್ವಿ. ಸುತ್ತಲೂ ವಾಕಿಂಗ್ ಟ್ರ್ಯಾಕ್ ಆಗಬೇಕು ಮತ್ತು ಸೆಂಟ್ರಲ್ ಇರ್ತಕ್ಕಂಥ ಐಲ್ಯಾಂಡ್ಗೆ ಕನೆಕ್ಷನ್ ಮಾಡಿ ಅದಕ್ಕೆ ಬೇಲಿ ಎಲ್ಲ ಮಾಡಿ ನಾಳೆ ಅದು ವಾಯು ವಿಹಾರಕ್ಕೆ ಅನುಕೂಲ ಮಾಡಬೇಕು ಅಂತೇಳಿ ಓಟಿ ಕೆರೆಗೆ ಅದನ್ನು ಇವತ್ತು ಪೂಜೆ ಇಟ್ಕೊಂಡಿದ್ದೀವಿ.
ಕಟ್ ಮಾಡಪ್ಪ.
ಚಿನ್ನಸಂದ್ರದಲ್ಲಿ ಒಂದು ಸಿಮೆಂಟ್ ರಸ್ತೆ ಪೂಜೆ ಇಟ್ಕೊಂಡಿದ್ದೀವಿ. ಈ ರೀತಿ ಇನ್ನು ಹಲವಾರು ಕೆಲವು ಕಾರ್ಯಕ್ರಮಗಳನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಮೊನ್ನೆ ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ನಲ್ರಾಳಹಳ್ಳಿ ಹತ್ರ ಒಂದು ಹೊಸ ಮತ್ತೊಂದು ಚೆಕ್ ಡ್ಯಾಮ್ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ಪ್ರಸ್ತಾವನೆ ಸಲ್ಲಿಸಿದ್ವಿ. ಈಗ ಒಟ್ಟು ಐದು ಕೋಟಿ ರೂಪಾಯಿ ಇವತ್ತು ಅನುದಾನ ಮಂಜೂರಾಗಿದೆ. ಮೂರುವರೆ ಕೋಟಿ ನಲ್ರಾಳಹಳ್ಳಿ ಹತ್ರ ಇರ್ತಕ್ಕಂಥ ಹೊಸ ಒಂದು ಚೆಕ್ ಡ್ಯಾಮ್ ಜೊತೆಗೆ ಊರಿಗೆ ಹೋಗ್ತಕ್ಕಂಥ ಬ್ರಿಡ್ಜ್ ಮೇಲೆ ಪೈಪ್ ಹಾಕಿ ಅದನ್ನು ಮಾಡುವಂಥದ್ದಕ್ಕೆ ಮೂರು ಕೋಟಿ ಮೂವತ್ತು ಲಕ್ಷ. ಎರಡು ಸಾವಿರದ ಹದಿನೈದರಲ್ಲಿ ಭಾಳ ಮಳೆ ಬಂದು ಬ್ರಾಹ್ಮಣಹಳ್ಳಿಗೆ ಹೋಗ್ತಕ್ಕಂಥ ಲೋ ಲೆವೆಲ್ ಕಾಸುವೆ ಅದು ಕಿತ್ತೋಗಿತ್ತು. ಅದನ್ನು ಇಷ್ಟು ವರ್ಷ ಆದರೂ ಯಾರೂ ಅದಕ್ಕೆ ಗಮನ ಕೊಟ್ಟಿರಲಿಲ್ಲ. ಮತ್ತು ಅದೇ ರೀತಿ ಮುಂದೆ ಬಾಲಮಂಗಲ ಮತ್ತು ಹೆಸಗಳಲ್ಲಿ ಆ ಗ್ರಾಮಗಳ ಮಧ್ಯೆ ಇರ್ತಕ್ಕಂಥ ಲೋ ಲೆವೆಲ್ ಕಾಸುವೆ ಅದು ಕೂಡ ಆ ಸಂದರ್ಭದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮತ್ತು ಮತ್ತೆ ಎರಡು ವರ್ಷಗಳ ಹಿಂದೆ ಇವೆಲ್ಲ ಏನು ಕಿತ್ತೋಗಿದ್ದಂಥದ್ದನ್ನು ಈಗ ಅದಕ್ಕೆ ಬ್ರಾಹ್ಮಣಹಳ್ಳಿ ಹತ್ರ ಒಂದು ಕೋಟಿ, ಹೆಸರುಗಳಳ್ಳಿ ಹತ್ರ ಎಪ್ಪತ್ತು ಲಕ್ಷ ಹಾಕ್ಸಿದ್ದೀವಿ. ಮೊನ್ನೆ ವೀಕ್ಷಣೆ ಮಾಡಿದ್ದೀವಿ, ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀವಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ. ಈ ರೀತಿ ಈ ಕೆಲವು ಕಾರ್ಯಕ್ರಮಗಳಿಗೆ ನಾವು ವೀಕ್ಷಣೆ ಮಾಡಿ ಮುಂದಿನ ದಿನಗಳಲ್ಲಿ ಏನೇನು ಅವಶ್ಯಕತೆ ಇದೆ, ಅಂತರ್ಜಲ ವೃದ್ಧಿ ಮಾಡಲಿಕ್ಕೆ ಎಲ್ಲೆಲ್ಲಿ ಅವಕಾಶಗಳಿದ್ದಾವೆ, ಯಾವ ರೀತಿ ಈ ಒಂದು ಮೂಲಗಳನ್ನು ಮತ್ತೆ ಪುನರ್ಜೀವ ಕೊಡುವಂಥದ್ದಕ್ಕೆ, ಪುನಶ್ಚೇತನ ಮಾಡುವಂಥದ್ದಕ್ಕೆ ಇವತ್ತು ಎಲ್ಲ ರೀತಿ ಕ್ರಮ ತಗೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನೇ ಖುದ್ದಾಗಿ ಸ್ಥಳಗಳನ್ನು ವೀಕ್ಷಣೆ ಮಾಡಿ ರೈತರ ನಮ್ಮ ಮುಖಂಡರು ಆ ಭಾಗದವ್ರನ್ನ ಮಾತಾಡಿ ಯಾವುದು ಸೂಕ್ತ ಅಂತೇಳಿ ಕೆಲವು ಜಾಗಗಳನ್ನು ಇವತ್ತು ಬದಲಾಯಿಸಿ ನಾವು ಈಗ ಬಿಲ್ಲಾಂಡಹಳ್ಳಿಯಲ್ಲಿ ಬದಲಾಯಿಸಿದ್ದೀವಿ, ಇರುವಲ್ಪಾಡಿಯಲ್ಲಿ ಸ್ಥಳ ಬದಲಾಯಿಸಿದ್ದೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ನಾವು ಬರೀ ಎಗುಕೋಟೆದು ಮತ್ತು ಮಣಿಗಾನಹಳ್ಳಿ ಎರಡು ಜಾಗ ಮಾತ್ರ ಅದನ್ನು ಅದನ್ನೇ ಹಳೆಯದನ್ನು ಒಪ್ಕೊಂಡಿದ್ದೀವಿ. ಇನ್ನು ಉಳಿದಂಥದ್ದೆಲ್ಲ ಜಾಗಗಳು ಬದಲಾವಣೆ ಮಾಡಿ ಜನಕ್ಕೆ ಉಪಯೋಗ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.